ಪೂರಕ್ಲೆಲ ಸೊಲ್ಮೆಲು ಯಾನ ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಇನಿ ನಮ್ಮ ತೌತೆಲ ಲಾಂಬುಲ ಒಂಜಿ ಸಾರ್ ಮಲ್ಪುಗ ಸಾಂಬಾರು ಮಸ್ತ್ ಶೋಕ ಆಪುಂಡು. ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ. ಮುಲ್ಪ ಯಾನೊಂಜಿ ಪತ್ತೆರ್ದ್ 12 ಕೆಂಪು ಮುಂಚಿ ದೆತ್ತೊಂದೆ ಐಕ್ ಚೂರು ತಾರದೆಣ್ಣೆ ಪಾಡ್ದ್ ಪೊತ್ಪೊಂದುಲ್ಲೆ. ತುಲೆ ಒಂದಿತ್ತೆ ಪೊತ್ತುದು ಹಾಕಿನ ಒಂಜಿ ಪ್ಲೇಟ್ಗ್ ದೆತ್ತಿವೊಂಗ. ಈ ಮುಂಚಿ ಜಾಸ್ತಿ ಖಾರ ಇಜ್ಜಿ ಬೊಕ ನಮ್ಮ ಮಲ್ಪುನ ಕಜಿಪುಲಂಚನೆ ಮಸ್ತ್ ಖಾರ ಮಲ್ಪರೆ ಬಲ್ಲಿ. ಅವೇ ಪ್ಯಾನ್ಗೆ ಯಾನ್ ಚೂರು ಎಣ್ಣೆ ಪಾಡಿಯೆ, ಒಂಜಿ ಚಮಚ ಉರ್ದ ಬೇಳೆ, ಅರ್ಧ ಚಮಚದಾತ್ ಮೆತ್ತೆ ಪಾಡಿಯೆ. ಐಕೊಂತೆ ಬೇರ್ಸೊಪ್ಪು ಪಾಡ್ದು ಉಂದೆಲ್ಲ ನಮ್ಮ ಲೋ ಫ್ಲೇಮ್ಡ್ ಪೊತ್ಪುಗ. ಐಕ್ ಒಂಜಿ ಚಮಚ ಜೀರಿಗೆ, 4 ಚಮಚದಾತ್ ಕೊತ್ತಂಬರಿ ಬೀಜ ಪಾಡೊಡು. ನಮ್ಮ ಕೊತ್ತಂಬರಿ ಮುಲ್ಪ ಒಂತೆ ಜಾಸ್ತಿ ಪಾಡೊಡು ಈ ಕಜಿಪುಗು. ಉಂದೆಲ್ಲ ನಮ್ಮ ಲೋ ಫ್ಲೇಮ್ಡೆ ಪೊತ್ಪುಗ. ಇತ್ತೆ ಒಂದು ಆಂಡ್ ಉಂದೆನ್ ನಮ್ಮ ಅವೇ ಪ್ಲೇಟಿಗೆ ಮುಂಚಿ ದೆತ್ತಿತ್ತಿನ ಪ್ಲೇಟಿಗೆ ದೆತ್ತಿವೊನ್ಗ. ಮಸ್ತ್ ಶೋಕ ಆಪುಂಡು ಫ್ರೆಂಡ್ಸ್. ಇಂಚ ನಿಗುಲೊರ ಸಾಂಬಾರ್ ಮಲ್ಪಲೆ. ಇತ್ತೆ ಯಾನೊಂಜಿ ಮಲ್ಲ ನೀರುಳ್ಳಿಡ್ ಅರ್ಧ ನೀರುಳ್ಳಿ ಮೂರ್ದು ಪಾಡಿಯೆ ಅವೇ ಪ್ಯಾನ್ಗ್. ಐಕೊಂತೆ ಎಣ್ಣೆ ಪಾಡ್ದು ಅವೇನು ಚೂರು ನಮ ಪೊತ್ಪೊಡು. ತುಲೆ ಇತ್ತೆ ಒಂದು ಒಂತೆ ಪೊರ್ತು ಪೊತ್ತುದು ಹಾಕಿನ ನಮ ನೆಕ್ ತಾರೈ ಪಾಡೊಡು. ಎಲ್ಯ ತಾರೆ ಆಂಡ ಒಂಜಿ ತಾರೈ, ಮಲ್ಲ ತಾರೆ ಆಂಡ ಒಂಜಿ ಗಡಿ ತಾರೈ ಯಾವುಂಡು. ಉಂದೆನ್ ನಮ ಒಂತೆ ಪೊರ್ತು ಒಂದು ಕಮ್ಮೆನ ಬನ್ನೆಟ ಪೊತ್ಪೊಡು. ಅವೆಡ್ ಬೊಕ ಒಂಜಿ ಚಿಟಿಕೆದಾತ್ ಮಂಜಲ್ದ ಪೊಡಿ ಪಾಡ್ದಲ ನಮ ಚೂರು ಪೊತ್ಪುಗ, ಜಾಸ್ತಿ ಬೊಡ್ಚಿ, ಒಂಜಿ ನಿಮಿಷ ಯಾವು. ಇತ್ತೆ ಉಂದೆನ್ ಗ್ಯಾಸ್ ಆಫ್ ಮಲ್ತ್ ಒಂದು ಚಪ್ಪೆ ಅವರೆಗ್ ದೀಕ. ಒಂದು ಚಪ್ಪೆ ಹಾಕಿನ ನಮ ಕಡೆವೊಡು. ಇತ್ತೆ ಒಂಜಿ ಪಾತ್ರೆಗ್ ಯಾನ್ ಒಂಜಿ ಮಲ್ಲ ನೀರುಳ್ಳಿ, ಒಂಜಿ ಎಲ್ಯ ತುಂಡು ಪುಳಿ, ಒಂಜಿ 2 ಟೊಮೆಟೊನು ಮೂರ್ದು ಪಾಡಿಯೆ. ಐಕ್ ನಿಕ್ಲ ಅನುಸಾರ ನಿಕುಲು ಉಪ್ಪು ಪಾಡೊನ್ಲೆ. ಒಂತೆ ನೀರ್ಲ ಪಾಡ್ದು ಉಂದೆನ್ ಮುಚ್ಚಳ ಮುಚ್ಚಿದ ನಮ ಕೊದ್ಯರೆ ದೀವೊಡು. ಇಂಚಿಡತುಲೆ ನಮ ಪೊತುಂದಿತ್ತಿನ ತಾರೈಲ ಮುಂಚಿ ಸಾಮಾನ್ಲ ಚಪ್ಪೆ ಆತುಂಡು. ನೆಕ್ಕಿತ್ತೊಂಜಿ ಎಲೆನ್ ಮರಿ ಬೆಳ್ಳುಳ್ಳಿ ಪಾಡ್ದು ಉಂದೆನ್ ಸಣ್ಣ ಕಡೆದು ಬತ್ತರ್ಪೆ. ಇತ್ತೆ ತುಲೆ ಒಂದು ಕಡೆದು ಆಂಡ್ ಸಣ್ಣ ಕಡೆವೊಡು, ಆಯಿನಾತ ಸಣ್ಣ ಆವೊಡು. ಉಂದು ಮುಲ್ಪ ಯಾನ್ ಲಾಂಬು ದೆತೊಂದೆ. ಉಂದೆನ್ ಕ್ಲೀನ್ ಮಲ್ಪುನ ಎಂಚ ಪಂಡ ಉಗುರು ಬೆಚ್ಚ ನೀರುಗು ಒಂತೆ ಉಪ್ಪು ಪಾಡ್ದು ಉಂದೆನ್ ಮೂರ್ದು ಐಕ್ ಪಾಡೊಡು ಆ ನೀರುಗು. ಬೊಕ ಒಂತೆ ಪೊರ್ತು ಬುಡ್ದು ಶೋಕು ಲುಂಬೊಡು. ಅಂಚನೆ ಒಂಜಿ ತೌತೆಲ ದೆತ್ತೊಂದೆ. ತೌತೆಲ ನಮ ಒಂತೆ ಮಲ್ಲ ಮಲ್ಲ ಸೈಜ್ಡ್ ಮೂರೊನ್ಗ. ಬೊಕ ಲಾಂಬುನು ಉಗುರು ಬೆಚ್ಚ ನೀರುಡು ಪಾಡ್ದು ಒಂತೆ ಪೊರ್ತು ದೀದ್ ಬೊಕ ಶೋಕು ಲುಂಬುಂಡ ಆಂಡ್. ಇತ್ತೆನ ತೌತೆನ್ ಮೂರ್ದು ನೆಕ್ ನಮ್ಮ ಸುರುಕೆ ಟೊಮೆಟೊ ನೀರುಳ್ಳಿ ಬೇಯರೆ ದೀತತ ಆ ನೀರುಗ್ ಪಾಡೊಂದುಲ್ಲೆ. ತುಲೆ ಇತ್ತಿತ್ ಮಲ್ಲ ಪೀಸನ್ನು ತೌತೆ ಮೂರ್ದು ಮಲ್ತೊಂಡೆ. ದಾಯೆ ಮಲ್ಲ ಮಲ್ಲ ಪೀಸ್ ಇತ್ತಂಡ ಕಜಿಪು ಮಸ್ತ್ ಶೋಕ್ ಆಪುಂಡು. ನಿಕ್ಲೆಗ್ ಇಷ್ಟ ಇಜ್ಜಿಂಡ ಒಂತೆ ಎಲ್ಯ ಸೈಜೆಲ ಮೂರೊನುಲಿ. ಇತ್ತೆ ತುಲೆ ಉಂದೆನ್ ಬೆರದ್ ನೆಕ್ಕೊಂಜಿ ಚಿಟಿಕೆದಾತ್ ಮಂಜಲ್ದ ಪೊಡಿ ಪಾಡ್ದ್ ನಮ್ಮ ಮುಚ್ಚಳ ಮುಚ್ಚಿದ್ ಬೇಯರೆ ದೀಕ. ಬೊಕ್ಕೊಂಜಿ ಫ್ರೆಂಡ್ಸ್, ಬೇಯರೆ ದೀವನಗ ಜಾಸ್ತಿ ನೀರು ಪಾಡ್ದ್ ಬೇಯರೆಗ್ ದೀವೊಡ್ಚಿ, ಮಸ್ತ್ ತೆಳುವಾವರೆ ಬಲ್ಲಿ ಈ ಸಾರು. ಇತ್ತೆ ತುಲೆ ಒಂತೆ ಪೊರ್ತು ಆಕಿನ ತೌತೆಲ ಬೇಯ್ದುಂಡು. ತುಲೆ ತೌತೆ ಬೇಯ್ದುಂಡು. ಇತ್ತೆ ನಮ ನೆಕ್ಕ್ mushroom ಪಾಡ್ಗ. ನಮ ಲಾಂಬುನು ಮೂರ್ದು ಕ್ಲೀನ್ ಮಲ್ತಿ ಒಂದಿನ ಲಾಂಬುನು ನೆಕ್ಕ್ ಪಾಡೊಡು. ಯಾನ್ ಫಸ್ಟ್ ಉಗುರು ಬೆಚ್ಚ ನೀರ್ಗ್ ಪಾಡ್ದು ಅವೆನ್ ಒಂತೆ ಪೊರ್ತು ದೀದ್ ಬೊಕ್ಕೊಂಜಿ ರಡ್ಡೆರ್ದ್ ಮೂರು ಸಲ ಶೋಕು ಲುಂಬುದು ಪಾಡ್ಯ ನೆಕ್ಕ್. ಲಾಂಬುನ್ ಲಂಚನೆ ಒಂತೆ ಮಲ್ಲ ಮಲ್ಲ ಮೂರೊಡು, ಮಸ್ತ್ ಎಲ್ಯ ಮೂರುಂಡ ಆತ್ ಶೋಕು ಆಪುಜಿ. ಇತ್ತೆ ಉಂದೆನ್ ಶೋಕು ಬೆರವುಗ. ಅಂಚನೆ ನಮ್ಮ ಕಡೆದೀತಿನ ಮಸಾಲನ ನೆಕ್ಕ್ ಪಾಡ್ಗ ಮುಲ್ಪ. ತುಲೆ ಬೊಕ ಉಪ್ಪು ಪೂರ ಚಪ್ಪೆ ಇತ್ತಂಡ ನಿಕುಲು ಮುಲ್ಪ ಉಪ್ಪುಲ ಪಾಡೊನೊಲಿ. ಮುಲ್ಪ ಯಾನ್ ಚೂರೇ ಚೂರು ನೀರು ಪಾಡೊಂಡೆ, ದಾಯೆ ಪಂಡ ಮಸ್ತ್ ತೆಳು ಮಲ್ಪರೆ ಬಲ್ಲಿ ಪಂದ್ ಪಂಡೆ ಈ ಸಾರುನ. ಉಂದು ನುಪ್ಪು, ಇಡ್ಲಿ, ದೋಸೆ ಐಕ್ ಒಯ್ಕ್ಲ ಎಡ್ಡೆ ಒಂಜಿ ಕಾಂಬಿನೇಷನ್. ತುಲೆ ಈತದಪ್ಪ ಇಪ್ಪೊಡು. ಒಂತೆ ಗಸಿ ಗಸಿ ಆಂಡಲ ಮಸ್ತ್ ಶೋಕ್ ಆಪುಂಡು. ಯಾನ್ ಮೂಲು ಉಪ್ಪು ಚೂರು ಚಪ್ಪೆ ಇತ್ತುಂಡು ಉಪ್ಪು ಪಾಡೊಂಡೆ. ಅಂಚನೆ ಕೊತ್ತಂಬರಿ ಸೊಪ್ಪುದ ದಂಟುನು ಮೂರ್ದು ನೆಕ್ಕ್ ಮುಲ್ಪ ಪಾಡ್ಯೆ. ಉಂದೆನ್ ಪಾಡ್ದ್ ನಮ ಮುಚ್ಚಳ ಮುಚ್ಚಿದ್ ಎಡ್ಡೆ ಕೊದ್ಯರೆ ಬುಡೊಡು. ಲಾಂಬು ಬೇಗ ಬೇಯ್ಪುಂಡು. ಅಂಚಾದ್ ಯಾನ್ ಅರೆಪ್ಪುಲ ಲಾಂಬುನ್ಲ ಒಟ್ಟಿಗೆ ಪಾಡ್ಯೆ. ಇತ್ತೆ ತೂಲೆ ಉಂದು ಶೋಕು ಕೊದ್ದಿದಂಡ್ಲ ಲಾಂಬುಲ ಶೋಕು ಬೈದಂಡ್ಲ ಕಮ್ಮೆನಲ ಮಸ್ತ್ ಶೋಕು ಬರೊಂದುಂಡು. ಗ್ಯಾಸ್ ಬಂದ್ ಮಲ್ಪುಗ ಉಂದು ಯಾವು. ನೆಕ್ಕೊಂಜಿ ಒಗ್ಗರಣೆಗ್ ರೆಡಿ ಮಲ್ಪೊಡು. ಐಕೆ ಯಾನೊಂಜಿ ಪ್ಯಾನ್ಗ್ ಒಂತೆ ಎಣ್ಣೆ ಪಾಡಿಯೆ, ತಾರೆದೆಣ್ಣೆ. ಎಲ್ಲೆನ್ ಮಾರಿ ಬೆಳ್ಳುಳ್ಳಿನ ಗೊದ್ದುದು ಪಾಡಿಯೆ. ಇಂಚಿಡ್ತುಲೆ ಆ ಸಾರುಗ್ ಚೂರು ಯಾನ್ ಕೊತ್ತಂಬರಿ ಸೊಪ್ಪುಲ ಪಾಡಿಯೆ. ಇತ್ತೆ ಬೆಳ್ಳುಳ್ಳಿ ಕಾಯಿಗೆನ ನಮ ಒಂಜಿ ಚಮಚದಾತ್ ದಾಸೆಮಿ ಪಾಡ್ಗ. ಸಾಸಿವೆ ಸಾಸಿವೆ ಪಟ ಪಟ ಪನ್ಕಿನ ನಮ ಒಂಜಿ ಕೆಂಪು ಮುಂಚಿನ ತುಂಡು ಮಲ್ತ್ ಪಾಡ್ಗ. ಅಂಚನೆ ಒಂತೆ ಬೇರ್ ಸೊಪ್ಪುಲ ಪಾಡೊಡು. ಗ್ಯಾಸ್ ಮಾತ್ರ ಲೋ ಫ್ಲೇಮ್ಡೆ ದೀವೊಡು. ಜಾಸ್ತಿ ಫುಲ್ ಗ್ಯಾಸ್ ದೀಯರ್ಡ ಒಗ್ಗರಣೆ ಕರಂಚುಂಡು. ಒಗ್ಗರಣೆ ಕರಂಚಿಂಡ ಕಜಿಪುದ ಟೇಸ್ಟೇ ಹಾಳಾಪುಂಡು. ಇತ್ತೆ ತುಲೆ ಒಂದು ಒಗ್ಗರಣೆ ರೆಡಿ ಆಂಡ್. ಕಜಿಪುಗು ಉಂದೆನ್ ಕೂಟುಗ. ತುಲೆ ಒಗ್ಗರಣೆ ಪಾಡ್ದು ರಪ್ಪ ಒಂಜಿ 2 ನಿಮಿಷ ಮುಚ್ಚಳ ಮುಚ್ಚೋಡು. ರಪ್ಪ ಮುಚ್ಚಳ ಮುಚ್ಚೋಡು, ಇಜ್ಜಿಂಡ ಐತ ಫ್ಲೇವರ್ ಪಿದಯಿ ಪೋಪುಂಡು. ಇತ್ತೆ ತುಲೆಯಾನು ಒಂಜಿ 2 ನಿಮಿಷ ಬೊಡ್ದು ಮುಚ್ಚಳದೆತ್ತದ ಈ ಒಗ್ಗರಣೆಲ ಕೊತ್ತಂಬರಿ ಸೊಪ್ಪುಲ ಶೋಕು ಬೆರವೊಂದುಲ್ಲೆ.
ಏತ್ ಶೋಕಾದ್ ಬೈದುಂಡು ತೂಲೆ, ಸೂಪರ್ ಆತುಂಡು ಟೇಸ್ಟ್. ಇಂಕ್ ಇಂಚ ಮಲ್ಲ ಮಲ್ಲ ಪೀಸ್ ಮಲ್ತುಂಡ ಬೊಕ್ಕಲ ಶೋಕಾಪುಂಡು ಕಜಿಪು. ನುಪ್ಪುದೊಟ್ಟಿಗೆ ಮುಲ್ಪ ಯಾನ್ ಸರ್ವ್ ಮಲ್ತೊಂದುಲ್ಲೆ. ನಿಗಲೆ ಈ ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪಲೆ, ಕಮೆಂಟ್ ಮಲ್ಪಲೆ, ಶೇರ್ ಮಲ್ಪರೆ ಮರಪೊಡ್ಚಿ. ನಮ್ಮ ತುಳು ಚಾನೆಲ್ಗ್ ಸಪೋರ್ಟ್ ಮಲ್ಪಲೆ. ನಿಗುಲು ಏತ್ ಶೇರ್ ಮಲ್ಪುರ ಆತೇ ನಮ್ಮ ಚಾನೆಲ್ಗ್ ಸಪೋರ್ಟ್ ಆಪುಂಡು. ಅಂಚನೆ ಸಬ್ಸ್ಕ್ರೈಬ್ ಮಲ್ದಿಚ್ಚಂಡ ಸಬ್ಸ್ಕ್ರೈಬ್ಲ ಮಲ್ಪಲೆ. ನುಪ್ಪುದೊಟ್ಟಿಗೆ ತುಲೆ ಕಜಿಪು ಮಸ್ತ್ ಶೋಕಾದ್ ಬರ್ಪುಂಡು. ಖಂಡಿತವರ ಟ್ರೈ ಮಲ್ಪಲೆ. ಧನ್ಯವಾದ.